ಹಿರಿಯ ಅರ್ಥಧಾರಿಗಳಾದ ವಾಸುದೇವ ಸ್ವಾಮಿಗಳು ಹೇಳ್ತಿದ್ರು, ಪದ್ಯಕ್ಕೆ ಏನು ಅರ್ಥ ಅಂತ ಅಷ್ಟೇ ಹೇಳುವುದಾದರೆ ಪಾಠಶಾಲೆಗೆ ಹೋಗಬೇಕು, ತಾಳಮದ್ದಲೆಗಲ್ಲ ಅಂತ. ಆ ಪದ್ಯ ಅವರ ಬೌದ್ಧಿಕವಾದ ಪ್ರತಿಭಾ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಲ್ಲಿ ಹೇಗೆ ಆವಿಷ್ಕಾರ ಆಗುತ್ತದೆ, ಅದರಲ್ಲಿ ರಂಜಕವಾಗಿ ಹೇಗೆ ಪ್ರಸ್ತುತವಾಗುತ್ತದೆ, ಇದನ್ನು ಕೇಳುವುದಕ್ಕೆ ತಾಳಮದ್ದಲೆಗೆ ಬರುವುದು ಅಂತ. ಯಾಕೆ ಅಂದರೆ ಆಕ್ಷೇಪ ಮಾಡಿದ ಮಹನೀಯರುಗಳಲ್ಲಿ ಯಾರನ್ನೂ ನಾನು ಆಕ್ಷೇಪ ಮಾಡುವುದಿಲ್ಲ, ಆದರೆ ಆಕ್ಷೇಪದ ಆಶಯ ಅಷ್ಟು ಶುದ್ಧ ಅಂತಲೂ ನನಗೆ ಕಾಣಲಿಲ್ಲ. ಯಾಕೆ ಕಾಣಲಿಲ್ಲ ಅಂದರೆ ಯೂಟ್ಯೂಬ್ ವಾಹಿನಿಯಲ್ಲಿ ನಿತ್ಯ ನಿರಂತರವಾಗಿ ಬರ್ತಾ ಉಂಟು, ಕಲಾವಿದರಿಂದ ಆದ ಅಪಚಾರಕ್ಕೆ ಕಲಾವಿದರ ವರ್ಗದಲ್ಲಿ ಬಂದು ಕ್ಷಮೆ ಕೇಳಿ ಆಯಿತು. ಅತ್ಯಂತ ಹಿರಿಯ ಕಲಾವಿದರು, ತುಂಬ ಅನುಭವಿಗಳಾದ ಕಲಾವಿದರು ಇಲ್ಲಿ ಅರ್ಥ ಹೇಳ್ತಾ ಇರುವಾಗ ಅವರ ಹಿರಿತನವನ್ನು, ಮುದಿತನವನ್ನು ಉಪೇಕ್ಷೆ ಮಾಡಿ ಲೇವಡಿ ಮಾಡಿ ಕಮೆಂಟ್ ಬಂದಿದೆ. ಯಾವ ಕಲಾಭಿಮಾನಿಗಳು ಅದನ್ನು ಪ್ರತಿಭಟಿಸಲಿಲ್ಲ. ಈಗ ಕಲಾವಿದನಿಂದ ಅಪಚಾರ ಆಗಿದೆ ಅಂತಾದರೆ ಕಲಾವಿದ ಬಾಧ್ಯ, ಅದು ಕ್ಷಮೆ ಕೇಳಬೇಕು. ಕಲಾವಿದನಿಗೆ ಅಪಚಾರ ಆದರೆ